ನಮ್ಮ ಎರಡನೇ ವರ್ಗದ ನಾಯಕರು ಏನಿದೀವಿ ನಾವೆಲ್ಲ ಹಾಸನ ಜಿಲ್ಲೆನಲ್ಲಿ, ನಮ್ಮೆಲ್ಲರ ಮೇಲೆ ವಿಶ್ವಾಸ ಇಟ್ಟು ನಮ್ಮ ಮೇಲೆ ಬಹಳ ಅಭೂತಪೂರ್ವವಾದಂಥ ಜಯವನ್ನು ತಂದುಕೊಟ್ಟಿದ್ದಾರೆ. ಇತಿಹಾಸದಲ್ಲಿ ಒಂದು ಏನು ದೇವೇಗೌಡರ ಕುಟುಂಬನ ಇಲ್ಲಿ ಸೋಲ್ಸೋಕ್ಕಾಗೋದಿಲ್ಲ ಅಂತಕ್ಕಂಥ ಭಾವನೆ ಏನಿತ್ತು ಅದನ್ನು ತಡೆದಾಕಿ ಇವತ್ತು ಜಯವನ್ನು ಗಳಿಸಿದ್ದೀವಿ.
ಇಪ್ಪತ್ತೈದು ವರ್ಷ
ಜನ ಆಶೀರ್ವಾದ ಮಾಡಿದ್ದಾರೆ. ಇಪ್ಪತ್ತೈದು ವರ್ಷಗಳ ತದನಂತರ ಜನ ಆಶೀರ್ವಾದ ಮಾಡಿದ್ದಾರೆ.
ಏನ್ ಸರ್?
ಗೆಲುವಿನ ಸೀಕ್ರೆಟು ನಮ್ಮ ಎರಡನೇ ವರ್ಗದ ನಾಯಕತ್ವ ಈ ಜಿಲ್ಲೆನಲ್ಲಿ ಕಳೆದ ಸಾರಿ ಶ್ರೇಯಸ್ಸೇ ಮೂರು ಸಾವಿರದಲ್ಲಿ ಸೋತಿದ್ದು, ಗೋಪಾಲ ಸ್ವಾಮಿ ಅವರು ಆರು ಸಾವಿರದಲ್ಲಿ ಸೋತಿದ್ದು, ಮತ್ತು ನಮ್ಮ ಶ್ರೀ ಶ್ರೀಧರ್ ಗೌಡರು ಮತ್ತು ಇವರು ಬೇರೆ ಬೇರೆ ಆಗಿ ಓಟಾಗಿದ್ದನ್ನು ಅವ್ರು ಒಂದಾಗಿದ್ದು, ಇವೆಲ್ಲ ಸೀಕ್ರೆಟ್ಸ್ ಇದ್ದಾವೆ. ಬೇಲೂರಿನಲ್ಲಿ ಮತ್ತೊಂದರಲ್ಲಿ ಎಲ್ಲರೂ ನಮ್ಮ ಮುರಳಿ ಮನೋಹರ್ ಆಗಿರ್ಬೋದು, ನಮ್ಮ ನಾವು ಎಲ್ಲ ನಮ್ಮ ಏನು ಒಂದು ಎರಡನೇ ವರ್ಗದ ನಾಯಕತ್ವ ಇತ್ತು ಈ ಜಿಲ್ಲೆನಲ್ಲಿ, ಭಾಳ ಪ್ರಿಸ್ಟೀಜಿಯಸ್ಸೇ ತಗೊಂಡು ಹೋರಾಟ ಮಾಡಿದ್ವಿ. ಅದರ ಪ್ರತಿಫಲ ಇವತ್ತು ನಮಗೆ ಸಿಕ್ಕಿದೆ.
ವಿಧಾನಸಭಾ ಚುನಾವಣೆಯಲ್ಲಿ ಮೈನಸ್ ಆಗಿದ್ದಂಥ ಅಂಶಗಳನ್ನೆಲ್ಲ ಈ ಸತಿ ಸರಿ ಮಾಡ್ಕೊಂಡ್ರೆ
ಸರಿ ಆಗಿದೆ. ವಿಧಾನಸಭಾ ಅಲ್ಲಿ ಹೋದ್ ಸರಿನೂ ಅದೇ ತಾನೇ ರಿಸಲ್ಟು, ಅವರಿಬ್ಬರು ಒಂದೇ ನಿಂತಿದ್ರು ರಿಸಲ್ಟ್ ಬಂದಿರೋದು, ಎಲ್ಲ ಕಡೆನೂ ಬಂದಿರೋದು, ಅದು ಅದೇ ರೀತಿ ಆಗಿದೆ.
ಸರ್,
ಅರಸೀಕೆರೆಯಲ್ಲಿ ಲೀಡು ಕಡಿಮೆ ಆಗೋದಕ್ಕೆ ಕಾರಣ ಇದೆ. ನಾನು ಹತ್ತು ಸಾವಿರ ಎಕ್ಸ್ಪೆಕ್ಟ್ ಮಾಡಿದ್ದೆ, ಅಲ್ಲಿ ನನಗೆ ಕೊಡ್ತಾರೆ ಎಮ್ ಎಲ್ ಎ ಎಲೆಕ್ಷನ್ಗೆ ಒಂದು ಹತ್ತು ಸಾವಿರ ಓಟ್ ಹಾಕ್ತಾರೆ. ಈ ಎಲೆಕ್ಷನ್ ನಿನ್ನ ಕೈ ಮುಗಿತೀವಿ ನಮ್ಮ ಅಂತಕ್ಕೆ ಬರಬೇಡ ಅಂತಾರೆ. ಏನು ಮಾಡೋದು ಅವರು, ನಾವು ಮೋದಿ ನೋಡ್ತೀವಿ, ಅಲ್ಲಿ ನೋಡ್ತೀವಿ, ಇಲ್ಲಿ ನೋಡ್ತೀವಿ ಅಂತಾರೆ. ಇದೊಂದು ಚುನಾವಣೆ ಬರಬೇಡಪ್ಪ ಅಂತ ಒಂದು ನಾಲ್ಕೈದು ಸಾವಿರ ಓಟು ಎಲ್ಲೋ ಮಿಸ್ ಆಗಿದೆ.
ಸರ್, ಈ
ದೇವೇಗೌಡರ ಕುಟುಂಬಕ್ಕೆ ದೇವೇಗೌಡರ ಕುಟುಂಬಕ್ಕೆ ಈ ಚುನಾವಣೆಯ ಫಲಿತಾಂಶದ ಮೂಲಕ ಮೆಸೇಜ್ ಮಾಡಿದಾರ ಜನರ, ಜಿಲ್ಲೆ ಜನರು?
ಈ ಜಿಲ್ಲೆಯ ಜನ ಮೆಸೇಜ್ ಮಾಡಿದ್ದಾರೆ. ಜಿಲ್ಲೆಯ ಜನ ಬರೀ ಮೊಮ್ಮಕ್ಕಳು ಮರಿಮಕ್ಕಳು ಅಂತ ಎಲ್ಲ ಒಂದೇ ಕುಟುಂಬಕ್ಕೆ ಆಯ್ಕೆಬೇಡಿ, ಒಂದೇ ಜನಾಂಗಕ್ಕೂ ಆಯ್ಕೆಬೇಡಿ, ಎಲ್ಲ ಜನಾಂಗಕ್ಕೆ ಸರ್ವಾಜಿತವಾಗಿ ಹಂಚಿಕೆ ಮಾಡಿ, ಎಲ್ಲ ಇಡೀ ಅರಸಿ ಇದರಲ್ಲಿರ್ತಕ್ಕಂಥ ಎಲ್ಲರಿಗೂ ಮಾಡಿ
ಸರ್
ಮಾಡಿ ಅಂತಕ್ಕಂಥ ನಿರ್ಧಾರ ಕೊಟ್ಟಿದ್ದಾರೆ.
ಪೆನ್ಡ್ರೈವ್ ಪ್ರಕರಣ ಪರಿಣಾಮ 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 ಬೀರಿತಾ
ಅವರು ಹೋದ್ಮೇಲೆ ಅಲ್ಲಲ್ಲ, ಅವ್ರು ಪೆನ್ ಡ್ರೈವ್ ಹೆಂಗೆ ಪರಿಣಾಮ ಬೀರುತ್ತೆ? ಅವ್ರು ಫಾರಿನ್ಗೆ ಹೋದ್ಮೇಲೆ ನೀವೆಲ್ಲ ಅನೌನ್ಸ್ ಮಾಡಿದಿರಿ. ಫಾರಿನ್ಗೆ ಹೋದಕ್ಕೆ ಮೊದ್ಲಾಗ ನೀವೇನಾರು ಅನೌನ್ಸ್ ಮಾಡಿಬಿಟ್ಟಿದ್ರೆ ಅದು ರಿಸಲ್ಟ್ ಪೆನ್ ಡ್ರೈವ್ಗೆ ಹೋಗೋದಪ್ಪ. ಈಗ ನೀವು ಪೆನ್ ಡ್ರೈವ್ ಹೆಂಗೆ ಈಗ ಪರಿಣಾಮ ಎಲ್ಲಿ ಬೀರಿತ್ತು ನಮಗೆ ನನಗೆ ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ. ಅವ್ನು ಫಾರಿನ್ಗೆ ಹೋದ್ರಂತ ರೆಸ್ಟೋರೆಂಟ್ ಜರ್ಮನಿಗೆ ಹೋಗೇನೆ ಅಂತ ನಾನು ತಿಳ್ಕೊಳ್ಳುತ್ತೆ. ಆಮೇಲೆ ಗೊತ್ತಾಯ್ತು, ಇಲ್ಲ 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 ಏನೋ ಹಿಂಗಾಯ್ತಂತೆ ಹಂಗಾಯ್ತಂತೆ ಅಂತ ಕತೆ ಬಂದು ಬೆಳಿಗ್ಗೆ ಎದ್ದು ನೀವು ಹೊಡೆದ್ರಲ್ಲ, ನೀವೆಲ್ಲ ಟಿ ವಿಯವ್ರು ಹೊಡೆದ್ಮೇಲೆ ಏನು ಎಂತು ಅಂತ ನಾವು ಚರ್ಚೆ ಮಾಡಿದ್ವಿ. ಹಳ್ಳಿ ಕಡೆ ಅದು ತ ಇದಾಗಿರಲಿಲ್ಲ, ಎಲ್ಲೂ ತಲುಪಿರಲಿಲ್ಲ, ವಿಚಾರನೇ ತಲುಪಿರಲಿಲ್ಲ, ಅದು ಯಾರಿಗೂ ಗೊತ್ತಿಲ್ಲ.
ಡೌನ್ ಮಾಡಿ.
ಸರ್, ಈಗ ಜೆ ಡಿ ಎಸ್ ಇರೋ ಎಮ್ ಎಲ್ ಎ ಅಲ್ಲೂ ಕಾಂಗ್ರೆಸ್ ಲೀಡ್ ಬಂದಿದೆ.
ನೀವು ಮೇಲೆ ಇಡೀರಿ
ಜೆಡಿಎಸ್ ಇರೋ ನಾಲ್ಕು ಕ್ಷೇತ್ರದಲ್ಲೂ ಅಲ್ಲೂ
ಹೌದೌದೌದೌದು, ಅದು ನಮ್ಮ ನಾನು ಹೇಳಿದ್ನಲ್ಲ ಸಾರ್, ಈಗ ಮುಂದೆ ಉರಿಯಾಳ್ಗಳಾಗಬೇಕು ಅಂತಕ್ಕಂಥವ್ರೆಲ್ಲ ಒಗ್ಗಟ್ಟಿನಿಂದ ಭಾಳ ಶ್ರಮ ಪಟ್ಟು ಕೆಲಸ ಮಾಡಿದ್ರು, ಅದರ ಶ್ರಮದ ಫಲ.
ಸರ್. ಈಗ ರಾಷ್ಟ್ರ ರಾಷ್ಟ್ರದ ಫಲಿತಾಂಶದ ಬಗ್ಗೆ ಏನು ಹೇಳ್ತೀರಿ ಸರ್?
ಆಮೇಲೆ ನಮ್ಮ ಸಿದ್ದರಾಮಯ್ಯನವರು ಎಲ್ಲ ಕಾನ್ಸ್ಟಿಟ್ಯೂನ್ಸಿಗೂ ಬಂದರು, ಡಿ ಕೆ ಅವ್ರು ಬಂದರು, ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದೆ ನಾವು, ಕ್ಯಾಂಪೇನ್ ಮಾಡಿದ್ವಿ.
ಓವರ್ ಆಲ್ ಆಗಿ ರಾಷ್ಟ್ರೀಯ
ಸರ್ ಡಿ ಕೆ Suresh ಅವ್ರ ಸೋದರ ಸರ್,
ಆ
ರಾಷ್ಟ್ರೀಯವಾಗಿ
ಡಿ ಕೆ ಸುರೇಶ್ ಬೆಂಗಳೂರು ಗ್ರಾಮಾಂತರ.
ಡಿ ಕೆ ಸುರೇಶ್ ಅವರ ಕ್ಷೇತ್ರನೇ ಅದು ಒಂಥರ ವಿಚಿತ್ರವಾದ ಕ್ಷೇತ್ರ. ಬೆಂಗಳೂರು ಟೌನ್ ನಗರ ಮುಕ್ಕಾಲು ಭಾಗ ಸೇರುತ್ತೆ, ಕಾಲು ಭಾಗ ಗ್ರಾಮೀಣ ಸೇರುತ್ತೆ. ಅದರಲ್ಲಿ ಆಗಬೇಕಾದಂಥ ವ್ಯತ್ಯಾಸ ಆಗಿದೆ. ಏನು ಮಾಡೋದು,
ರಾಷ್ಟ್ರೀಯ ಸರ್
ಎಕ್ಸಿಟ್ ಪೋಲ್ ಸ್ವಲ್ಪ ಹಿಂದೆ ಮುಂದೆ ಆಗಿದೆಯಲ್ಲ ಸರ್,
ಆಗಿದೆ.
ರಾಷ್ಟ್ರದ ಚುನಾವಣೆ
ಎಕ್ಸಿಟ್ ಪೋಲ್ ಸ್ವಲ್ಪ ಹಿಂದೆ
ಎಕ್ಸಿಟ್ ಪೋಲ್ ಬಗ್ಗೆ ನಾವು ಈಗ ನಿಮ್ಮ ಮಾಧ್ಯಮದವ್ರನ್ನೇನು ಅನ್ನಂಗಿಲ್ಲ.
ಫಲಿತಾಂಶದ ಬಗ್ಗೆ ಏನು ಹೇಳ್ತೀರಾ ಸರ್?
ನಾವೇನು ಆ ಸಮೀಕ್ಷೆರವ್ರು ಎಲ್ಲೆಲ್ಲಿಂದ ಬರ್ತಾರೋ, ಯಾತಾತಳಿಂದ ಬರ್ತಾರೋ ಬರ್ತಾರೆ. ಆಗ ಎಲ್ಲೋ ಒಂದು ಇಪ್ಪತ್ತೈದು ಜನ ಕೇಳ್ತಾರೆ, ಅದ್ರ ಮೇಲೆ ಹಾಕ್ತಾರೆ, ಏನು ಮಾಡೋಕ್ಕಾಗಲ್ಲ. ಎಕ್ಸಿಟ್ ಪೋಲು ರಾಹುಲ್ ಗಾಂಧಿ ಹೇಳಿದ್ದು ಕರೆಕ್ಟ್ ಇದೆ. ಒಂದು ಐವತ್ತು ಸೀಟ್ ಮಿಸ್ ಆಗಿದೆ. ಅವರು ಅಷ್ಟು ಕಷ್ಟಪಟ್ಟಿರೋ ಹೊತ್ತಿಗೆ, ಅಷ್ಟು ವಾತಾವರಣ ಇರೋ ಹೊತ್ತಿಗೆ ಅವರು ಹೇಳಿದ್ದು ನಮ್ಮದು ಇನ್ನೂರ ತೊಂಬತ್ತೈದು ಬರುತ್ತೆ ಅಂತ ಮಾಡಿದ್ದಾರೆ. ಅವರು ನಾಯಕರು ಈ ರಾಜ್ಯ, ಈ ದೇಶಕ್ಕೆ ಮತ್ತೊಬ್ಬ ನಾಯಕ ರಾಹುಲ್ ಗಾಂಧಿ ಅವರು ಅಂತಕ್ಕಂಥದ್ದು ಈ ಚುನಾವಣೆ ನಿರ್ಧಾರ ಮಾಡಿದೆ.
ಓವರ್ ಆಲ್ ರಾಷ್ಟ್ರದ ರಾಷ್ಟ್ರದ ಫಲಿತಾಂಶದ ಬಗ್ಗೆ ಏನು ಹೇಳ್ತೀರಿ ಸರ್?
ರಾಷ್ಟ್ರ ರಾಷ್ಟ್ರ ಫಲಿತಾಂಶದಲ್ಲಿ ಎನ್ ಡಿ ಎ ಇಂಡಿಯಾ ಯಾರು ಪಾಲಾಗ್ಬೋದು ಏನು?
ಹಾಂ, ಈಗ ನೋಡಬೇಕು. ಈಗ ಈಗ ಇರ್ತಕ್ಕಂಥದ್ದು ಈಗ ಎರಡು ಮೂರು ರಾಜ್ಯಗಳ ಮೇಲೆ, ಆಂಧ್ರ ಮತ್ತು ಇದ್ರ ಮೇಲೆ ಮಮತಾ ಬ್ಯಾನರ್ಜಿ ಮೇಲೆ ನಿಲ್ಲ ನಿಲ್ಲುತ್ತೆ, ಬಿಹಾರ್, ನಿತೀಶ್ ಇವರೆಲ್ಲರ ಮೇಲೆ ನಿಲ್ಲುತ್ತೆ.
ಸರ್ ಸರ್ ಈಗ
ಏನಾಗುತ್ತೆ ಅನ್ನೋದನ್ನು ದೊಡ್ಡದು, ಅದು ಬಹು ಡೆಲ್ಲಿ ಬಹುದೂರೈ, ನಾವು ಇಲ್ಲಿ ಕೂತ್ಕೊಂಡು ಲೆಕ್ಕಾಚಾರ ಹಾಕೋಕ್ಕಾಗಲ್ಲ, ಬಹುದೂರೈ ಅದು.
ಸರ್
ನಿಮಗೆ
ಬಟ್ ನಿಮಗ್ ಖುಷಿ ಆಗಿದೆ ಸರ್,
ಈಗ
ಖುಷಿ ಆಗಿದೆ, ನಿಮಗೆ ನಿಮಗೆ ಖುಷಿ ಆಗಿದೆ ಸರ್.
ಈಗ ನಿಮಗ್ ಖುಷಿ ಆಗಿದೆ
ಅಲ್ಲ, ನಮ್ಮ ನಮ್ಮ ನಾವೆಲ್ಲ ಸಣ್ಣ ಪುಟ್ಟರೆಲ್ಲ ಸೇರ್ಕೊಂಡು ಒಂದು ದೊಡ್ಡ ನಾಯಕತ್ವದ ವಿರುದ್ಧ ಸಿಡಿದೆದ್ದು ಗೆದ್ದಿದ್ದೀವಿ ಅಂದ್ರೆ ಖುಷಿ ಆಗ್ತಲ್ವ ಸರ್?
ಖುಷಿ
ಇದೇನು ಸಾಮಾನ್ಯವಾದ ಖುಷಿನ?
ದೇವೇಗೌಡರು ದೇವೇಗೌಡರು ಕ್ಯಾನ್ವಾಸ್ ಮಾಡಿ,
ಅದು ಶ್ರೇಯಸ್ ಪಟೇಲ್ ಒಬ್ಬರು ಕರ್ಕೊಬಂದು ನಿಲ್ಲಿಸಿ ಇದು ಮಾಡಿ ಎಲ್ಲ ಹೋರಾಟ ಮಾಡಿ ಗೆಲ್ಸಿದೀವಲ್ಲ ಸರ್. ಹಾಂ, ಅದೇನು ಸಾಮಾನ್ಯವಾದ ಖುಷಿನ ಅದು?
ದೇವೇಗೌಡರು ಪ್ರಚಾರಕ್ಕೆ ಬಂದಿದ್ದಾರೆ.
ಹಾಂ,
ಸರ್ ಈಗ ಇನ್ನಾದ್ರೂ ಹಾಸನಕ್ಕೆ ಒಂದು ಸಚಿವ ಸ್ಥಾನ ಏನಾದ್ರು ಕೊಡ್ತಾರ ಏನು? ಈಗ ಈಗ
ಈಗ ಹೇಳ್ಯಾರಲ್ಲ ಸಿದ್ದರಾಮಣ್ಣರು, ಸಿದ್ದರಾಮಣ್ಣರು ಬಂದು ಬಂದು ಎಲ್ಲ ಹೇಳ್ಯಾರಪ್ಪ, ಇವರಿಗೆ ಅವಳು ಮಂತ್ರಿ ಮಾಡ್ತೀವಿ ಮಂತ್ರಿ ಮಾಡ್ತೀವಿ ಅಂತ, ಅದು ಅವ್ರಿಗೆ ಬಿಟ್ಟದ್ದು. ಹ್ಞೂ, ವಿಶ್ವಾಸ ನಮಗೆ ಮೊದಲೇ ಇತ್ತು.
ನಿಮಗೂ ವಿಶ್ವಾಸ ಇದೆಯಾ ಸರ್?
ನನ್ನ ಕಾ ಪಾರ್ಟಿ ಕರ್ಕೊಂಡು ಹೋಗ್ಬೇಕಾದ್ರೆ ಮಾತು ಕೊಟ್ಟು ಕರ್ಕೊಂಡು ಹೋಗಿದ್ದೆ ನಾನು. ಅಲ್ಲಿ ಹೋತಿರ್ಲಿಲ್ಲ, ನಾನು ಎಮ್ ಎಲ್ ಎ ಆಗಾದ್ರೆ ಇಲ್ಲೇ ಇರ್ತಿದ್ದೆ.
ಈಗ ಜಾಸ್ತಿ ಆಗಿ
ಮಂತ್ರಿ ಆಗ್ಬೇಕು ಅಂತಲೇ ಹೋಯ್ದು ನಾನು.
ಶ್ರೇಯಸ್ ಅವ್ರಿಗೆ ಫೋನ್ ಮಾಡಿ ಫೋನ್ ಮಾಡಿ ಮಾತಾಡಿದ್ರ ಸರ್, ವಿಶ್ ಮಾಡಿದ್ರ?
ಶ್ರೇಯಸ್ ಅವರಿಗೆ ಮಾತಾಡ್ಸಿದ್ರ ಏನು?
ಇಲ್ಲಿ ಬರ್ತಾರೆ ಈಗ ಮಾತು.
Okay sir, thank you.
Okay.
ಹೇಗಿದೆ?